Hello everyone, welcome back to my YouTube channel. ಇವತ್ತು ನಾನು ನಿಮಗೆ ಹೇಳಕತ್ತಿರೋ ಟಾಪಿಕ್ ಯಾವುದಪ್ಪ ಅಂತಂದ್ರೆ most controversial topic, UGC Act 2026. ಇವಾಗ ಯಾವುದೇ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರು ಅಲ್ಲಿರೋ ಕಮೆಂಟ್ಸು, ರೀಲ್ಸು, ವೀಡಿಯೋಸು, ಮೀಮ್ಸು ಬರೀ ಇದೇ ಆ್ಯಕ್ಟ್ ಬಗ್ಗೆನೇ ಚರ್ಚೆ. ಹಂಗಂದ್ರೆ ಈ UGC Act 2026 ಅಂದರೆ ಏನು, ಇದ್ರೊಳಗೆ ಯಾರ್ಯಾರು ಇನ್ವಾಲ್ವ್ ಆಕಾರ, ಯಾಕೆ ಈ ಆ್ಯಕ್ಟ್ ತಗೊಂಬಂದರು, ಮತ್ತು ಇವಾಗಲೂ ಇದು ಜಾರಿಗೆ ಐತಾ, ಯಾವಾಗ ತಗೊಂಬಂದರು, ಇದೆಲ್ಲದರದ್ದು ಇನ್ಫಾರ್ಮೇಷನ್ ನಾನು ನಿಮ್ಗೆ ಇವತ್ತು ಕೊಡ್ತೇನೆ. UGC 2026 ಅಂತ ಅಂದ್ರೆ ವಿಶ್ವವಿದ್ಯಾಲಯದ ಧನ ಸಹಾಯ ಆಯೋಗದ ನಡುವೆ ಸ್ವಲ್ಪ ಕಾಂಟ್ರವರ್ಷಿಯಲ್, ಅಂದರೆ ವಿವಾದಾತ್ಮಕ ಮತ್ತು ಮಹತ್ತರವಾದ ಚೇಂಜಸ್ ಆದವು. January 13, 2026 ಒಳಗೆ UGC Promotion of Equity in Higher Education Institutions Regulations ಒಳಗೆ ಈ ಚೇಂಜ್ ಆಗಿರೋ ರೂಲ್ಸ್ನ ತಗೊಂಬಂದ್ರು. ಅದು ಯಾವುದಪ್ಪ ಅಂತಂದ್ರೆ ಫಸ್ಟ್ ಒನ್ ವ್ಯಾಪ್ತಿ ವಿಸ್ತರಣೆ. ಅಂದ್ರೆ ಈ ಆ್ಯಕ್ಟ್ ಆಲ್ರೆಡಿ 2012 ಒಳಗಿತ್ತು, ಬಟ್ ಇದು ಅನ್ವಯ ಆಗ್ತಿದ್ದಿದ್ದು ಬರೀ SC ST ಅವರಿಗೆ ಮಾತ್ರ. ಈ 2026 ಆ್ಯಕ್ಟ್ ಒಳಗೆ ಇದ್ರೊಳಗೆ OBC, female students ಮತ್ತು ವಿಕಲಚೇತನರು ಇದ್ರೊಳಗೆ ಆ್ಯಡ್ ಆಕ್ಕಾರ. ಇವರಿಗೆ ಅವ್ರು ಓದ್ತಿರೋ ಕಾಲೇಜಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಅಥವಾ ಏನಾದರೂ ಪಾರ್ಶಾಲಿಟಿ, ತಾರತಮ್ಯ ಆಯಿತು ಅಂತ ಫೀಲ್ ಆದರೆ ಈ OBC ವಿದ್ಯಾರ್ಥಿಗಳು ಮತ್ತು ಮಹಿಳಾ ವಿದ್ಯಾರ್ಥಿನಿಯರು ಮತ್ತು ವಿಕಲಚೇತನರು ಹೋಗಿ ಕಂಪ್ಲೇಂಟ್ ಕೊಡಬೇಕು. ಸೆಕೆಂಡ್ ಒನ್, ಯಾರಿಗೆ ಕಂಪ್ಲೇಂಟ್ ಕೊಡಬೇಕು? ತಾರತಮ್ಯ ವಿರೋಧಿ ಅಧಿಕಾರಿ, ಅಂದರೆ ಆ್ಯಂಟಿ ಡಿಸ್ಕ್ರಿಮಿನೇಷನ್ ಆಫೀಸರ್ ಅಥವಾ ಆ್ಯಂಟಿ ಡಿಸ್ಕ್ರಿಮಿನೇಷನ್ ಸೆಂಟರ್. ಪ್ರತಿಯೊಂದು ಕಾಲೇಜಲ್ಲೂ ಮತ್ತು ಯೂನಿವರ್ಸಿಟಿಯಲ್ಲೂ ಈ ಆಫೀಸರ್ ಮತ್ತು ಆ್ಯಂಟಿ ಡಿಸ್ಕ್ರಿಮಿನೇಷನ್ ಸೆಂಟರ್ನ ಓಪನ್ ಮಾಡಬೇಕು. ಯಾವ ವಿದ್ಯಾರ್ಥಿಗೆ ಪ್ರಾಬ್ಲಮ್ ಆಗಿರುತ್ತೆ, ಪರ್ಟಿಕ್ಯುಲರ್ಲಿ OBC ಮತ್ತು ಫೀಮೇಲ್ ಸ್ಟೂಡೆಂಟ್ ಮತ್ತು ವಿಕಲಚೇತನರು ಹೋಗಿ ಅಲ್ಲಿ ಆಫೀಸರ್ಸ್ ಹತ್ರ ಕಂಪ್ಲೇಂಟ್ ಕೊಡಬೇಕು. ಫೋರ್ತ್ ಒನ್, ಸಮಾನ ಅವಕಾಶಗಳು, ಅಂದರೆ ಈಕ್ವಲ್ ಅಪರ್ಚುನಿಟೀಸ್. ಇವಾಗ not only in the classes, admission ಆಗಲಿ, ಸ್ಕಾಲರ್ಶಿಪ್ ಆಗಲಿ, ಮತ್ತು ಕಲ್ಚರಲ್ ಆ್ಯಕ್ಟಿವಿಟೀಸು, ಎಲೆಕ್ಷನ್ ಅಲ್ಲಾಗಲಿ, ಸ್ಪೋರ್ಟ್ಸಲ್ಲಾಗಲಿ, ಆ್ಯಂಡ್ ಪರ್ಟಿಕ್ಯುಲರ್ಲಿ ವಿಕಲಚೇತನರಿಗೆ ಸ್ಪೆಷಲ್ ಆಗಿರೋ ರ್ಯಾಂಪ್ಸು ಮತ್ತು ಸ್ಪೆಷಲ್ ಆಗಿರೋ ವಾಶ್ರೂಮ್ಸು ಮತ್ತು ಬ್ಲೈಂಡ್ಸ್ ಸ್ಟೂಡೆಂಟ್ಸ್ ಇದ್ದರೆ ಅವರಿಗೆ ಬ್ರೈಲ್ ಲಿಪಿದು ಆ ಥರದ ಎಲ್ಲ ಫೆಸಿಲಿಟೀಸ್ನು ಆ ಕಾಲೇಜಲ್ಲಿ ಇರಬೇಕು. ಇದ್ಯಾವುದೂ ಇಲ್ಲಪ್ಪ ಅಂತ ಅಂದರೆ ಅಥವಾ ಈ ಆ್ಯಂಟಿ ಡಿಸ್ಕ್ರಿಮಿನೇಷನ್ ಆಫೀಸರ್ ಇಲ್ಲ, ಆ ಸೆಂಟರ್ ಇಲ್ಲ ಅಂತಂದರೆ ಇದು ಡೈರೆಕ್ಟಾಗಿ ಎಫೆಕ್ಟ್ ಆಗೋದು ಆ ಕಾಲೇಜಿನ ವೈಸ್ ಚಾನ್ಸಲರ್, ಡೀನ್ ಅಥವಾ ಪ್ರಿನ್ಸಿಪಲ್ಗೆ. ಈ ಪ್ರಾಬ್ಲಮ್ಸ್ ಬಗ್ಗೆ ಯಾವ ಕಾಲೇಜವರು ಕ್ರಮನ ಕೈಗೆ ತಗೊಳ್ಳಂಗಿಲ್ಲ, ಆ ಕಾಲೇಜ್ ಅವರಿಗೆ ಗೌರ್ಮೆಂಟ್ ಕಡೆಯಿಂದ ಬರೋವಂಥ ಎಲ್ಲ ಫೆಸಿಲಿಟೀಸು ಸ್ಟಾಪ್ ಮಾಡ್ತೀವಿ ಅಂತ ಗೌರ್ಮೆಂಟ್ ಅವರು ಇನ್ನೊಂದು ರೂಲ್ಸ್ನ ಜಾರಿಗೆ ತಗೊಂಬಂದಾರೆ. ಇದೆಲ್ಲ ಆದಮೇಲೆ January 29, 2026ರಲ್ಲಿ ಸುಪ್ರೀಂ ಕೋರ್ಟ್ ಈ UGC ಆ್ಯಕ್ಟ್ನ ತಡೆ ಹಿಡಿತು, ಅಂದರೆ ಸ್ಟೇ ಕೊಡ್ತು. ಯಾಕಪ್ಪ ಅಂತಂದ್ರೆ ಅಕಾರ್ಡಿಂಗ್ ಟು the court, ಇವಾಗ ಕಾಲೇಜಲ್ಲಿ ಇದು ಬರೀ OBC ಸ್ಟೂಡೆಂಟ್ಸ್ಗೋಸ್ಕರ ಮಾಡಿರೋದು, ಅಂದರೆ OBC ಸ್ಟೂಡೆಂಟ್ಸಿಗೇನೆ ರಕ್ಷಣೆ ಕೊಟ್ಟಿರೋ ಥರ ಆಕತಿ. ಇವಾಗ ಜನರಲ್ ಸ್ಟೂಡೆಂಟ್ಸ್ ಏನು ಮಾಡಬೇಕು?
ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್ ನಡುವೆನ ವರ್ಗದ ಬಗ್ಗೆ ಗಲಭೆನ ಎಬ್ಬಿಸ್ದಂಗೆ ಆಕತಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಇದು ಯಾರಿಗೂ ಕ್ಲಾರಿಫಿಕೇಶನ್ ಇಲ್ಲ. ಕ್ಲಾರಿಫೈ ಆದಮೇಲೆ ಇದು ಒಳ್ಳೇದು ಆದರೆ ಇದನ್ನು ಮತ್ತೆ ಜಾರಿಗೆ ತರೋಣ, ಇವಾಗ ಇದು ಬೇಡ, ಇವಾಗ ಹೆಂಗಿದೆ ಹಾಗೆ ಇರಲಿ ಅಂಥೇಳಿ ಇದನ್ನು ಸ್ಟಾಪ್ ಮಾಡಿದರು. ಬಟ್ ಗೌರ್ಮೆಂಟ್ ಈಗ HECI ಅಂದರೆ Higher Education Commission of India ಅನ್ನೋ ಹೊಸ ಮಸೂದೆಯನ್ನು ತಗೊಂಬಂದು ಅಲ್ಲಿ ಎಲ್ಲ ಸ್ಟೂಡೆಂಟ್ಸ್ಗೂ ಈಕ್ವಾಲಿಟಿ ಕೊಡೋ ಅಂತ ಸಿದ್ಧತೆ ಒಳಗೆ ಅದಾರ. ಪರ್ಸ್ನಲಿ ನನ್ನ ಒಪಿನಿಯನ್ ಏನಪ್ಪ ಅಂತಂದರೆ, ಇವಾಗ ಗೌರ್ಮೆಂಟಿಂದು ಹಳೆ ಲಾ ಐತಿ, "All are equal before the law" ಅಂತೇಳಿ. ನಮ್ಮ ದೇಶದೊಳಗೆ ಎಲ್ಲರೂ ಈಕ್ವಲ್ಸೇ. ಪರ್ಟಿಕ್ಯುಲರ್ ಆಗಿ ಆ ವರ್ಗ, ಈ ವರ್ಗ, ಆ ಜನಾಂಗ, ಈ ಜನಾಂಗ ಅಂತ ಇಲ್ಲ. ಎಸ್ಪೆಷಲಿ ಸ್ಟೂಡೆಂಟ್ಸ್ ನಡುವೆ ಇದು ಬೇಡವೇ ಬೇಡ ಅಂತ ನನ್ಗನ್ಸ್ತತಿ. ಈ ವಿಡಿಯೋ ಯಾವುದೇ ವರ್ಗದವರ ವಿರೋಧ ಆಗಲಿ, ಯಾವುದೇ ಜನಾಂಗದವರ ವಿರೋಧವಾಗಲಿ ಅಲ್ಲ. ಎಲ್ಲ ಸ್ಟೂಡೆಂಟ್ಸ್ಗೂ ಈಕ್ವಲ್ ಆಗಿ ಅಪರ್ಚುನಿಟಿ ಸಿಗಬೇಕು ಅಂಥೇಳಿ, ಮತ್ತು ಈ UGC act ಬಗ್ಗೆ ನಿಮ್ಗೆಲ್ರಿಗೂ ಈ ಇನ್ಫಾರ್ಮೇಷನ್ ಗೊತ್ತಾಗಬೇಕು ಅಂಥೇಳಿ ನಾನು ಈ ವಿಡಿಯೋ ಮಾಡಿದೆ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಹೆಚ್ಚಿಗೆ ಅನಿಸಿಕೆ ಅಥವಾ ಒಪಿನಿಯನ್ಸ್ ಏನಾದರೂ ಕಮೆಂಟ್ಸ್ ಏನು ಇನ್ನೂ ಗೊತ್ತಿತ್ತು ಅಂದರೆ ನಂಗೆ ದಯವಿಟ್ಟು ತಿಳಿಸ್ಕೊಡ್ರಿ, ಕಮೆಂಟ್ ಮಾಡಿರಿ. ಈ ವಿಷಯ ನಿಮ್ಗೆ ಹೆಲ್ಪ್ ಆಗೈತಿ ಅಂತ ನಾನು ಅನ್ಕೊತೀನಿ. Thank you, bye.